ನಮಸ್ಕಾರ ಸ್ನೇಹಿತರೆ, ಇಂದಿನ ವಿಡಿಯೋದಲ್ಲಿ ನಾವು ಕನ್ನಡ ಸಾಹಿತ್ಯದ ಅತ್ಯಂತ ಪ್ರಖ್ಯಾತ ವೀರಶೈವ ಸಂತೆಯಾದ ಅಕ್ಕಮಹಾದೇವಿಯ ವಿಚಾರಗಳು, ಅವರ ಜೀವನ, ಅವರ ಭಕ್ತಿ, ಅವರ ಕಾವ್ಯ ಹಾಗೂ ಅವರ ತತ್ವದ ಕುರಿತು ಆಳವಾಗಿ ತಿಳಿದುಕೊಳ್ಳೋಣ. ಅಕ್ಕಮಹಾದೇವಿಯು ಹನ್ನೆರಡನೇ ಶತಮಾನದಲ್ಲಿ ಬದುಕಿನ ಕನ್ನಡದ ಪ್ರಥಮ ಮಹಿಳಾ ಕವಿಯತ್ರಿ, ಶರಣ ಸಂತೆ ಎಂದು ಖ್ಯಾತರು. ಅವರು ಬಸವಣ್ಣನ ಕಾಲದ ಶರಣರ ಪಂಕ್ತಿಯಲ್ಲಿ ಅತ್ಯುನ್ನತ ಸ್ಥಾನವನ್ನು ಪಡೆದವರು. ಅವರ ಜನ್ಮ ಕರ್ನಾಟಕದ ಉಡುಪಿ ಜಿಲ್ಲೆಯ ಕೊಡಗನೂರು ಅಥವಾ ಶಿವಮೊಗ್ಗ ಜಿಲ್ಲೆಯ ಉಡತಾದಿ ಎಂಬ ಸ್ಥಳದಲ್ಲಿ ನಡೆದಿದೆ ಎಂಬ ಎರಡು ಅಭಿಪ್ರಾಯಗಳಿವೆ. ಅಕ್ಕಮಹಾದೇವಿಯು ಬಾಲ್ಯದಲ್ಲೇ ಶಿವಭಕ್ತೆಯಾಗಿದ್ದವರು. ಅವರು ಶಿವನನ್ನು ಚೆನ್ನಮಲ್ಲಿಕಾರ್ಜುನ ಎಂದು ಕರೆಯುತ್ತಿದ್ದರು ಮತ್ತು ಅವರಿಗಿಂತ ಬೇರೆ ಯಾರನ್ನೂ ತಮ್ಮ ಜೀವನದಲ್ಲಿ ಒಪ್ಪಲಿಲ್ಲ. ಅವರ ಬಾಲ್ಯದಿಂದಲೇ ಭಕ್ತಿ ತುಂಬಿದ ಮನಸ್ಸು. ಅಕ್ಕಮಹಾದೇವಿಯ ರೂಪ, ಕಲೆ, ಜ್ಞಾನ, ಶುದ್ಧತೆ ಎಲ್ಲವೂ ವಿಶಿಷ್ಟವಾದದ್ದವು. ಆದರೆ ಸಮಾಜದ ಒತ್ತಡದಲ್ಲಿ ಮಲ್ಲಿಕಾರ್ಜುನನ ಹೊರತಾಗಿ ಯಾರನ್ನೂ ಒಪ್ಪದ ಅವರು ತಮ್ಮ ಪತಿ ಕೌಶಿಕನನ್ನು ತ್ಯಜಿಸಿದ್ದರು. ಆಕೆಯು ಲೋಕದ ಬಂಧನಗಳನ್ನು ಬಿಟ್ಟು ಕೇವಲ ಶಿವನ ಸೇವೆಗೆ, ಚಿತ್ತ ಶುದ್ಧೀಕರಣಕ್ಕಾಗಿ ಹೊರಟವರು. ಅಕ್ಕಮಹಾದೇವಿಯು ದೇಹವೇ ಒಂದು ಬಟ್ಟೆ, ಆತ್ಮವೇ ನಿಜವಾದ ವಸ್ತ್ರ ಎಂದು ನಂಬಿದವರು. ಅದಕ್ಕಾಗಿ ಅವರು ದೇಹದ ಮೇಲೆ ಬಟ್ಟೆ ಬರದೆಯೇ ತಿರುಗಿದರೆಂಬುದು ಇತಿಹಾಸ. ಅದನ್ನು ಕೆಲವರು ಮೂಢನಂಬಿಕೆ ಎಂದು ಕಾಣಬಹುದು, ಆದರೆ ಅವರಿಗದು ಶುದ್ಧ ಆತ್ಮ ಸಾಧನೆಯ ಒಂದು ಭಾಗವಾಗಿತ್ತು. ಅಕ್ಕಮಹಾದೇವಿಯು ಸುಮಾರು ಮುನ್ನೂರ ಐವತ್ತಕ್ಕೂ ಹೆಚ್ಚು ವಚನಗಳನ್ನು ರಚಿಸಿದ್ದಾರೆ. ಅವುಗಳಲ್ಲಿ ಪ್ರತಿ ಸಾಲು ತತ್ವ, ಭಕ್ತಿ ಮತ್ತು ಪ್ರೇಮದಿಂದ ತುಂಬಿದೆ. ಒಂದು ಪ್ರಸಿದ್ಧ ವಚನವನ್ನು ಕೇಳೋಣ. ನಿನ್ನೊಳಗೊಂದು ಚೈತನ್ಯವಿಲ್ಲದೆ ಎನಗೇಕೆ ಈ ದೇಹ ಚನ್ನಮಲ್ಲಿಕಾರ್ಜುನನೇ, ನಿನ್ನ ಕರುಣೆ ಬರುವ ತನಕ ನಿನ್ನ ನಾಮವೇ ನನ್ನ ಉಸಿರು. ಈ ವಚನವು ಆಕೆಯ ಭಕ್ತಿಯ ಆಳವನ್ನು ತೋರಿಸುತ್ತದೆ. ಅವರು ದೇವರನ್ನು ಪ್ರೀತಿಯ ಪತಿಯಾಗಿ ಕಾಣುತ್ತಿದ್ದರು. ಅಕ್ಕಮಹಾದೇವಿಯ ಭಕ್ತಿ ದೇವಪ್ರೀತಿಯ ರೂಪದಲ್ಲಿ ಕಾಣಿಸುತ್ತದೆ. ಅದು ಕಾಮವಿಲ್ಲದ ಪ್ರೇಮ. ಅಕ್ಕಮಹಾದೇವಿಯು ಆ ಕಾಲದ ಪಿತೃತ್ವಾಧಾರಿತ ಸಮಾಜದ ವಿರುದ್ಧವಾಗಿ ನಿಂತವರು. ಅವರು ಹೆಣ್ಣಿನ ಸ್ವಾತಂತ್ರ್ಯ, ಆತ್ಮಜ್ಞಾನ ಮತ್ತು ಸಮಾನತೆಯ ಪರ ಹೋರಾಡಿದವರು. ಅವರ ವಚನಗಳಲ್ಲಿ ಅವರು ಹೇಳುತ್ತಾರೆ, ಮನೆ, ಗಂಡ, ಬಾಳು ಇವು ಬಂಧನ, ಮುಕ್ತಿಯನ್ನು ಅರಿಯದವರು ಬಂದಿಗಳೇ ಎಂದು. ಅವರು ಮಹಿಳೆಯರಿಗೆ ಧೈರ್ಯ, ಶಿಕ್ಷಣ ಮತ್ತು ಆತ್ಮ ಸಾಕ್ಷಾತ್ಕಾರದ ದಾರಿಯನ್ನು ತೋರಿಸಿದವರು. ಅಕ್ಕಮಹಾದೇವಿಯು ಬಸವಣ್ಣ, ಅಲ್ಲಮಪ್ರಭು, ಚೆನ್ನಬಸವಣ್ಣ ಮುಂತಾದ ಮಹರ್ಷಿಗಳ ಕಾಲದಲ್ಲಿ ಬಾಳಿದವರು. ಅವರು ಅನುಭವ ಮಂಟಪಕ್ಕೆ ಬಂದಾಗ ಎಲ್ಲ ಶರಣರು ಅವರ ಜ್ಞಾನ, ವಚನ ಮತ್ತು ಭಕ್ತಿಗೆ ಮಾರುಹೋಗಿದ್ದರು.
ಅಲ್ಲಮ ಪ್ರಭುವಿನೊಂದಿಗೆ ಅವರ ಸಂಭಾಷಣೆಗಳು ಕನ್ನಡ ತತ್ವ ಸಾಹಿತ್ಯದ ಅಮೂಲ್ಯ ರತ್ನಗಳು. ಅಲ್ಲಮಪ್ರಭು ಅವರು ಹೇಳಿದ ಪ್ರಶ್ನೆಗಳಿಗೆ ಅಕ್ಕಮಹಾದೇವಿ ಉತ್ತರಿಸಿದ ರೀತಿಯು ಅದ್ಭುತವಾಗಿರುತ್ತದೆ. ಅವರು ಹೇಳುತ್ತಾರೆ, ನಾನೇ ದೇವಿ, ನಾನೇ ಸೇವೆ ಮಾಡುವೆ, ನಾನು ಶಿವನಿಂದ ಬೇರೆ ಅಲ್ಲ. ಈ ಮಾತುಗಳು ಅದ್ವೈತ ತತ್ವದ ಸ್ಪಷ್ಟ ಉದಾಹರಣೆಯಾಗಿತ್ತು. ಅಕ್ಕ ಮಹಾದೇವಿಯು ನಂಬಿದ ಪ್ರಪಂಚ ಶುದ್ಧ, ಸರಳ ಮತ್ತು ಆತ್ಮಪರ. ಅವರ ತತ್ವದ ಮೂಲ ದೇವನಿಂದ ಬೇರೆ ಏನೂ ಇಲ್ಲ, ಲೋಕವೂ ದೇವನೇ, ಜೀವವೂ ದೇವನೇ ಎಂದು. ಅವರು ಮಾಯೆ, ಅಹಂಕಾರ, ಕಾಮ, ಕ್ರೋಧ ಇವುಗಳ ವಿರುದ್ಧ ತೀವ್ರವಾಗಿ ಮಾತನಾಡಿದವರು. ಅವರ ಜೀವನವೇ ಒಂದು ಉಪದೇಶ. ಭಕ್ತಿಗೆ ಲಿಂಗ, ವರ್ಣ, ವರ್ಗ ಅಥವಾ ಲಿಂಗಭೇದ ಯಾವುದೂ ಇರಲಿಲ್ಲ. ಅಕ್ಕ ಮಹಾದೇವಿಯ ವಚನಗಳಲ್ಲಿ ಅತ್ಯಂತ ಮಧುರವಾದ ಕಾವ್ಯ ಇದೆ. ಅವರ ಉಪಮೆ, ರೂಪಕ ಭಾವನೆಗಳಲ್ಲಿ ಅದ್ಭುತವಾದ ಕೌಶಲ್ಯವು ತೋರಿಸುತ್ತಾರೆ. ಅವರ ಭಾಷೆ ಸರಳವಾದರೂ ಗಾಢವಾದ ತತ್ವವಿದೆ. ಒಂದು ಸುಂದರ ವಚನವನ್ನು ಮತ್ತೊಮ್ಮೆ ಕೇಳೋಣ. ಕಾಲದ ಚಕ್ರದ ನಿಲ್ಲಿಸುವೆನು ಪ್ರೇಮದ ನಾಮದಿಂದ, ಚನ್ನಮಲ್ಲಿಕಾರ್ಜುನನೇ ನಿನ್ನ ನಾಮವೇ ನನ್ನ ಶ್ವಾಸ. ಇದರಿಂದ ಅವರು ನಾಮಸ್ಮರಣೆಯ ಶಕ್ತಿಯನ್ನು ಸಾರುತ್ತಾರೆ. ಶಿವನನ್ನೇ ತನ್ನ ಪತಿಯೆಂದು ಭಾವಿಸಿದ ತನ್ನ ಸಂಪೂರ್ಣ ಜೀವನವನ್ನು ಶಿವನ ಭಕ್ತಿಯನ್ನು ಕಳೆದವಳು. ಈ ಕಾರಣಕ್ಕಾಗಿ ಅಕ್ಕ ಮಹಾದೇವಿಯನ್ನು ದಕ್ಷಿಣ ಭಾರತದ ವೀರಬಾಯಿ ಎಂದು ಕರೆಯಲಾಗುತ್ತದೆ. ಸುಮಾರು ಹನ್ನೆರಡು ಶತಮಾನದಲ್ಲಿ ಅಕ್ಕ ಮಹಾದೇವಿಯು ಶಿವಭಕ್ತಿಯನ್ನು ಇಂದಿಗೂ ಜನರು ಹಾಡಿ ಹೊಗಳುತ್ತಾರೆ. ಅನೇಕ ಶಿವ ದೇವಾಲಯಗಳಲ್ಲಿ ನಾವು ಅಕ್ಕ ಮಹಾದೇವಿಯ ಫೋಟೋಗಳನ್ನು ಕೂಡ ನೋಡಬಹುದಾಗಿದೆ. ಅಕ್ಕ ಮಹಾದೇವಿಯ ಕುರಿತು ಮತ್ತಷ್ಟು ಮಾಹಿತಿಯನ್ನು ತಿಳಿದುಕೊಳ್ಳಲು ಈ ವಿಡಿಯೋವನ್ನು ಸಂಪೂರ್ಣವಾಗಿ ನೋಡಿ. ಸುಮಾರು ಕ್ರಿಸ್ತ ಶಕ ಸಾವಿರದ ನೂರ ಮೂವತ್ತರಲ್ಲಿ ಜನಿಸಿದ ಅಕ್ಕ ಮಹಾದೇವಿಯು ಹನ್ನೆರಡನೇ ಶತಮಾನದ ಮಹಾನ್ ಕನ್ನಡ ಕವಯಿತ್ರಿಯಾಗಿದ್ದವಳು. ಅಕ್ಕ ಮಹಾದೇವಿಯ ತಂದೆ ಹಾಗೂ ತಾಯಿಯಾದ ನಿರ್ಮಲ ಸೇತಿ ಮತ್ತು ಅವರ ತಾಯಿಯ ಹೆಸರು ಸುಮಿತಿ ಇಬ್ಬರೂ ಕೂಡ ಶಿವಭಕ್ತರಾಗಿದ್ದವರು. ತಂದೆ ತಾಯಿಯ ಶಿವಭಕ್ತಿಯೇ ಗುಣವೇ ಮಗಳಿಗೂ ಬಂದಿತ್ತು. ಆದರೆ ತಂದೆ ತಾಯಿಗಿಂತಲೂ ಶಿವಭಕ್ತಿಯಲ್ಲಿ ಮಗಳೇ ಒಂದು ಕೈ ಹೆಚ್ಚಾಗಿದ್ದಳು. ತಂದೆ ತಾಯಿ ಬಯಸಿದಂತೆ ಅಕ್ಕ ಮಹಾದೇವಿಯು ಶಿವಭಕ್ತೆಯಾದಳು. ಅಕ್ಕ ಮಹಾದೇವಿ ಹತ್ತನೇ ವಯಸ್ಸಿನಲ್ಲಿದ್ದಾಗ ಆಕೆಗೆ ಶಿವಮಂತ್ರದ ದೀಕ್ಷೆಯನ್ನು ನೀಡಲಾಯಿತು. ಈಕೆ ಶಿವನನ್ನೇ ತನ್ನ ಪತಿಯಾಗಿ ಪೂಜಿಸಲು ಮುಂದಾದಳು. ಮೀರಾಬಾಯಿ ಶ್ರೀಕೃಷ್ಣನನ್ನು ಗಿರಿಧರ ಎಂದು ಪೂಜಿಸಿದಂತೆ ಈಕೆ ಶಿವನನ್ನು ಮಲ್ಲಿಕಾರ್ಜುನ ಎಂದು ಪೂಜಿಸುತ್ತಿದ್ದಳು. ಅಕ್ಕ ಮಹಾದೇವಿ ಮದುವೆಯ ವಯಸ್ಸಿಗೆ ಬಂದಾಗ ಅವಳ ಸೌಂದರ್ಯವು ಎಷ್ಟು ಆಕರ್ಷಕವಾಗಿತ್ತೆಂದರೆ ಎಲ್ಲರೂ ಅವಳ ಹೊಳೆಯುವ ಸೌಂದರ್ಯವನ್ನು ನೋಡಿ ಆಕರ್ಷಿತರಾಗುತ್ತಿದ್ದರು. ಮಹಾದೇವಿಯ ಸೌಂದರ್ಯವನ್ನು ನೋಡಿದ ಜೈನ ಕೌಶಿಕ ರಾಜ ಅವಳನ್ನು ವಿವಾಹವಾಗಿ ತನ್ನ ಪತ್ನಿಯನ್ನಾಗಿ ಮಾಡಿಕೊಳ್ಳಬೇಕೆಂದು ಬಯಸಿದವನು. ರಾಜ ಕೌಶಿಕ ಮಹಾದೇವಿಯ ತಂದೆಗೆ ಮದುವೆಯ ಪ್ರಸ್ತಾಪವನ್ನು ಮಾಡಿದನು.
ಅದನ್ನು ಅಕ್ಕಮಹಾದೇವಿಯ ತಂದೆ ಒಪ್ಪಿಕೊಂಡನು. ಆದರೆ ಅಕ್ಕಮಹಾದೇವಿ ಇದಕ್ಕೆ ಒಪ್ಪಿಕೊಳ್ಳಲು ನಿರಾಕರಿಸಿದಳು. ತಂದೆಯ ಒತ್ತಾಯದ ಮೇರೆಗೆ ಅಕ್ಕಮಹಾದೇವಿ ರಾಜನನ್ನು ವಿವಾಹವಾದಳು. ಆಕೆಯ ಹೃದಯವನ್ನು ಗೆಲ್ಲಲು ರಾಜನು ತನ್ನ ಕೈಲಾದಷ್ಟು ಪ್ರಯತ್ನಿಸಿದನು. ಮಹಾದೇವಿ ರಾಜನಿಗೆ ಪದೇ ಪದೇ ನನ್ನ ಪತಿ ಶಿವ ಎಂದು ಹೇಳಿಕೊಂಡೇ ಬಂದಳು. ಅಕ್ಕಮಹಾದೇವಿ ಶಿವನನ್ನು ಹೊರತುಪಡಿಸಿ ಆತನ ಬಗ್ಗೆ ಒಂದಿಷ್ಟೂ ಪ್ರೀತಿಯನ್ನು ತೋರಲಿಲ್ಲ. ಇದರಿಂದಾಗಿ ಕೌಶಿಕ ರಾಜನ ಕೋಪಕ್ಕೆ ಅತಿರೇಕಕ್ಕೆ ಹೋಯಿತು. ಅಕ್ಕ ಮಹಾದೇವಿಯ ನಡೆ ರಾಜನಲ್ಲಿ ಕೋಪದೊಂದಿಗೆ ಬೇಸರವನ್ನು ಉಂಟು ಮಾಡಿತ್ತು. ಒಮ್ಮೆ ರಾಜನು ಅಕ್ಕ ಮಹಾದೇವಿಯನ್ನು ತುಂಬಿದ ಸಭೆಗೆ ಕರೆತರುತ್ತಾನೆ. ತನ್ನ ಸಾಮ್ರಾಜ್ಯದ ಜನರ ಮುಂದೆ ಈ ಮಹಿಳೆಯನ್ನು ಏನು ಮಾಡಬೇಕು, ಅವಳು ತನ್ನ ಗಂಡನ ಮುಂದೆ ಬೇರೊಬ್ಬನೇ ತನ್ನ ಗಂಡ ಎಂದು ಅವನ ಹೆಸರನ್ನು ಬಳಸುತ್ತಿದ್ದಾಳೆ ಎಂದು ಹೇಳಿದನು. ಆಗ ಸಭೆಯಲ್ಲಿದ್ದ ಜನರು ರಾಜನ ಬಳಿ ಅಕ್ಕ ಮಹಾದೇವಿಗೆ ಗಡಿಪಾರು ಶಿಕ್ಷೆಯನ್ನು ಘೋಷಿಸಲು ಹೇಳಿದರು. ಅದನ್ನು ಅಕ್ಕಮಹಾದೇವಿ ಸಂತೋಷದಿಂದ ಸ್ವೀಕರಿಸಿದವಳು. ಇದು ರಾಜನನ್ನು ಮತ್ತಷ್ಟು ಕೆರಳಿಸಿತು. ರಾಜನು ಕೋಪದಿಂದ ಅಕ್ಕಮಹಾದೇವಿಗೆ ತನ್ನ ಎಲ್ಲ ಬಟ್ಟೆ ಮತ್ತು ಆಭರಣಗಳನ್ನು ಹಿಂತಿರುಗಿಸಿ ಹೋಗುವಂತೆ ಹೇಳಿದನು. ನಂತರ ಮಹಾದೇವಿ ಅವುಗಳನ್ನು ಒಂದೊಂದಾಗಿ ತೆಗೆದು ಬೆತ್ತಲೆಯಾಗಿ ನಿಂತಳು. ತನ್ನ ದೇಹವನ್ನು ಸಮಾಜದಿಂದ ಮುಚ್ಚಿಕೊಳ್ಳಲು ತಲೆಯ ಕೂದಲನ್ನೇ ಬಳಸಿಕೊಂಡಳು. ಅಕ್ಕ ಮಹಾದೇವಿಯ ಈ ನಿರ್ಧಾರದಿಂದ ಸಂಪೂರ್ಣ ರಾಜ್ಯವೇ ಆಘಾತಗೊಂಡಿತ್ತು. ಇದರ ನಂತರವೂ ಮಹಾದೇವಿ ರಾಜನಿಗೆ ಗೌರವದಿಂದ ವಿದಾಯ ಹೇಳಿದಳು. ನಾಗರಿಕ ಸಮಾಜವು ಅವಳನ್ನು ಈ ಸ್ಥಿತಿಯಲ್ಲಿ ನೋಡಿದಾಗ ಅವರು ಅವಳನ್ನು ಅಪಹಾಸ್ಯ ಮಾಡಲು ಪ್ರಾರಂಭಿಸಿದವರು. ಕೆಲವರು ಆಕೆಗೆ ದೇಹವನ್ನು ಮುಚ್ಚಿಕೊಳ್ಳಲು ಬಟ್ಟೆಗಳನ್ನು ಅರ್ಪಿಸಿದರು. ಆದರೆ ಅಕ್ಕಮಹಾದೇವಿ ದೇವರನ್ನು ಪೂಜಿಸಲು ಅಥವಾ ಆತನನ್ನು ಭೇಟಿಯಾಗಲು ನಿಜವಾಗಿಯೂ ಬಟ್ಟೆಗಳನ್ನು ಧರಿಸಬೇಕೇ ಎಂದು ಅವರನ್ನು ಪ್ರಶ್ನಿಸಿದಳು. ತನ್ನ ದೀರ್ಘ ಪ್ರಯಾಣದ ನಂತರ ಅಕ್ಕಮಹಾದೇವಿ ಕರ್ನಾಟಕದ ಕಲ್ಯಾಣಿಗೆ ಬಂದಳು. ಕಲ್ಯಾಣಿಯು ಅನೇಕ ಶಿವಭಕ್ತರಿಗೆ ನೆಲೆಬೀಡು ಎಂದು ಹೇಳಲಾಗುತ್ತದೆ. ಆ ಸಮಯದಲ್ಲಿ ಅಕ್ಕಮಹಾದೇವಿ ಅನೇಕ ವಿದ್ವಾಂಸರು ಹಾಜರಿದ್ದ ಸಭೆಯಲ್ಲಿ ಭಾಗವಹಿಸಿದ್ದರು. ಸಭೆಯಲ್ಲಿದ್ದ ಎಲ್ಲರೂ ಅವಳ ಸ್ಥಿತಿಯಿಂದ ಆಶ್ಚರ್ಯಚಕಿತರಾದರು. ಆದರೆ ಅಕ್ಕಮಹಾದೇವಿ ತನ್ನ ಆಲೋಚನೆಗಳನ್ನು ವ್ಯಕ್ತಪಡಿಸಿದಾಗ ಎಲ್ಲರೂ ಆಶ್ಚರ್ಯಚಕಿತರಾದರು. ಆಕೆಯ ಮಾತುಗಳನ್ನು ಕೇಳಿ ಸಭೆಯಲ್ಲಿದ್ದ ಸಾಧು ಸಂತರು ಮಹಾದೇವಿಗೆ ಅಕ್ಕ ಎನ್ನುವ ಬಿರುದನ್ನು ನೀಡುವ ಮೂಲಕ ಮಹಾದೇವಿಯಾಗಿದ್ದ ಆಕೆಯ ಹೆಸರು ಅಕ್ಕಮಹಾದೇವಿ ಎಂದು ಕರೆಯಲಾಯಿತು. ಶಿವನನ್ನು ಲೀನಗೊಂಡ ಅಕ್ಕಮಹಾದೇವಿ. ಚೆನ್ನಮಲ್ಲಿಕಾರ್ಜುನ ಅಂದರೆ ಶಿವನನ್ನು ತನ್ನ ಪತ್ನಿಯನ್ನಾಗಿ ಪಡೆದುಕೊಳ್ಳಲು ಅಕ್ಕಮಹಾದೇವಿ ದೀರ್ಘವಾದ ಜಪ ಮತ್ತು ಧ್ಯಾನವನ್ನು ಮಾಡಿದವಳು. ಆದರೂ ಅವಳು ಮಹಾದೇವನ ದರ್ಶನವನ್ನು ಪಡೆಯಲಿಲ್ಲ. ಇದರ ನಂತರ ಅಕ್ಕಮಹಾದೇವಿ ಕಲ್ಯಾಣವನ್ನು ತೊರೆದು ಶ್ರೀಸೇನೆ ಎನ್ನುವ ಸ್ಥಳಕ್ಕೆ ಹೋಗುತ್ತಾಳೆ. ಮಹಾದೇವಿ ಕಾಡಿನ ಮಧ್ಯದಲ್ಲಿರುವ ಕದಲಿ ಎಂಬ ಗುಹೆಗೆ ಹೋಗಿ ಮತ್ತಷ್ಟು ತಪಸ್ಸು ಮಾಡಿದರು.
ಗುಹೆಯಲ್ಲಿ ಶಿವಲಿಂಗದ ಮುಂದೆ ತಪಸ್ಸು ಮಾಡುತ್ತಿದ್ದಾಗ ಶ್ರೀ ಅಕ್ಕಮಹಾದೇವಿ ಶಿವನಲ್ಲಿ ವಿಲೀನಗೊಂಡರು. ಮೀರಾಬಾಯಿ ತನ್ನ ಭಕ್ತಿಯಲ್ಲಿ ಶ್ರೀಕೃಷ್ಣನ ವಿಗ್ರಹದಲ್ಲಿ ವಿಲೀನವಾದಂತೆ ಅಕ್ಕಮಹಾದೇವಿಯು ಶಿವನ ಮೇಲಿನ ತನ್ನ ಅಚಲ ಭಕ್ತಿ ಮತ್ತು ಸಮರ್ಪಣೆಯಿಂದ ಶಿವನಲ್ಲಿ ವಿಲೀನಗೊಂಡರು. ಶ್ರೀಸೇನೆಯಲ್ಲಿ ಚೆನ್ನಮಲ್ಲಿಕಾರ್ಜುನ ಎನ್ನುವ ಶಿವಲಿಂಗವನ್ನು ಇಂದಿಗೂ ಪೂಜಿಸಲಾಗುತ್ತದೆ. ಅಕ್ಕಮಹಾದೇವಿಯು ತಮ್ಮ ಅಂತಿಮ ದಿನಗಳಲ್ಲಿ ಶಿವನ ಧ್ಯಾನದಲ್ಲೇ ಮುಳುಗಿದರು. ಅವರು ಕೈಲಾಸಕ್ಕೆ ತೆರಳಿದ್ದಾರೆಂಬ ನಂಬಿಕೆ ಇದೆ. ಅವರ ಜೀವನದ ಕೊನೆ ಕ್ಷಣದಲ್ಲಿ ಅವರು ಚೆನ್ನಮಲ್ಲಿಕಾರ್ಜುನನೊಂದಿಗೆ ಏಕಾತ್ಮರಾಗಿದ್ದರು ಎಂಬ ನಂಬಿಕೆ ಇದೆ. ಅಕ್ಕಮಹಾದೇವಿಯು ಕನ್ನಡ ಸಾಹಿತ್ಯದಲ್ಲಿ ಮಹಿಳಾ ಸ್ವಾತಂತ್ರ್ಯ ಮತ್ತು ಭಕ್ತಿ ತತ್ವದ ನೂತನ ದಾರಿಯನ್ನು ತೆರೆದವರು. ಅವರ ವಚನಗಳು ಇಂದೂ ಕೂಡ ಪಠ್ಯಪುಸ್ತಕಗಳಲ್ಲಿ, ನಾಟಕಗಳಲ್ಲಿ, ಚಿತ್ರಗಳಲ್ಲಿ ಕಾಣಿಸುತ್ತಿವೆ. ಅವರು ಭಾರತೀಯ ಮಹಿಳೆಯ ತತ್ವದ ಸಂಕೇತ. ಧೈರ್ಯ, ಪ್ರೇಮ, ಜ್ಞಾನ, ತ್ಯಾಗ ಎಲ್ಲವೂ ಒಟ್ಟುಗೂಡಿದ ಒಂದು ವ್ಯಕ್ತಿತ್ವ. ಅಕ್ಕ ಮಹಾದೇವಿಯು ನಮಗೆ ಹೇಳುವುದು, ನಿಜವಾದ ಭಕ್ತಿ ಎಂದರೆ ಪ್ರೀತಿ ಮತ್ತು ಶುದ್ಧತೆ. ದೇಹವನ್ನು ಹುಡುಕಬೇಕಾದರೆ ಮೊದಲು ನಾವೇ ಶುದ್ಧರಾಗಬೇಕು. ಸ್ತ್ರೀ ಪುರುಷ ಸಮಾನತೆ, ಅಹಂಕಾರವಿಲ್ಲದ ಜೀವನ, ಪ್ರೇಮದ ಮಾರ್ಗವೇ ಮುಕ್ತಿ. ಅವರು ಎಂದರು, ನಿನ್ನೊಳಗೆ ದೇವನನ್ನು ಕಾಣು, ಹೊರಗೆ ಹುಡುಕಬೇಡ ಎಂದು. ಅಕ್ಕ ಮಹಾದೇವಿಯ ವಿಚಾರಗಳು ಕೇವಲ ಕಾವ್ಯವಲ್ಲ, ಅದು ಜೀವನದ ಮಾರ್ಗದರ್ಶಕ. ಅವರು ಭಕ್ತಿಯ ಮೂಲಕ ಆತ್ಮಜ್ಞಾನವನ್ನು ತಲುಪಿದ ಮಹಿಳೆ. ಇಂದೂ ಸಹ ಅವರು ವಚನಗಳು ನಮಗೆ ಸ್ಫೂರ್ತಿಯನ್ನು ನೀಡುತ್ತವೆ. ಇದು ಅಕ್ಕ ಮಹಾದೇವಿಯ ವಿಚಾರಗಳ ಪಾಠ, ಅವರ ಜೀವನ, ಕಾವ್ಯ, ಭಕ್ತಿ, ತತ್ವ ಮತ್ತು ಶಾಶ್ವತ ಪ್ರೇಮದ ಕತೆ. ಈ ರೀತಿಯ ಕನ್ನಡ ಸಂಸ್ಕೃತಿ ಮತ್ತು ಸಾಹಿತ್ಯ ಕುರಿತಾದ ಇನ್ನಷ್ಟು ವಿಚಾರಗಳನ್ನು ಕೇಳಲು ಈ ಚಾನಲಿಗೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡೋದನ್ನು ಮರೆಯಬೇಡಿ. ಓಂ ಶ್ರೀ ಚೆನ್ನಮಲ್ಲಿಕಾರ್ಜುನಾಯ ನಮಃ. ಧನ್ಯವಾದಗಳು.